ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ಸಂಕ್ರಾಂತಿ ಎರಡನೇ ವಿಡಿಯೋ ನಿಮ್ಮಂದಿ ತೊಗೊಂಬಂದೆ ನಾನು. ಇದು ಕಡ್ಲೆಬೇಳೆ ಮಾದೋಲಿ ತೊಗೊಂಬಂದೆನು. ಕಡಲೆಬೇಳೆ ಗೋಧಿ ಮಾದೋಲಿ ಅಂತೂ ನಾರ್ಮಲ್ ಎಲ್ಲರೂ ಮಾಡೇ ಮಾಡ್ತಾರೆ, ಇದನ್ನು ಮಾಡ್ತಾರೆ ಆಲ್ಮೋಸ್ಟ್ ಅರ್ಧ ಜನ. ನಾನು ಮಾಡೋ ರೀತಿ ನೀವು ಮಾಡಿರಿ, ಸೂಪರಾಗಿರ್ತೈತಿ. ಗೋಧಿ ಮಾದೋಲಿದು ನಾನು ಆಲ್ರೆಡಿ ಹಾಕಿದನು. ಇದನ್ನು ಕಡಲೆಬೇಳೆ ಮಾದೋಲಿದ ಡೀಟೇಲ್ ವಿಡಿಯೋ ನಿಮ್ಮ ಮುಂದೆ ಹಂಚ್ಕೊಳತನು. ಈ ಮಾದೋಲಿ ಮಾಡ್ಕೊಳಕ್ಕೆ ನಾವು ಕಡಲೆ ಹಿಟ್ಟು ಬೀಸಿದ್ದು ಇರಬೇಕು. ಅದನ್ನೊಂದು ಬಟ್ಲ ತೊಗೊಂಡನು, ಒಂದು ಅಳತಿ ತೊಗೊಂಡನು. ಅದಕ್ಕಿಂತ ಅರ್ಧ ಅಕ್ಕಿ ಹಿಟ್ಟು, ಅರ್ಧ ಗೋಧಿ ಹಿಟ್ಟು ತೊಗೊಂಡನು. ಆಮೇಲೆ ಒಂದು ಅರ್ಧದಷ್ಟು ಸಕ್ಕರೆ ತೊಗೊಂಡೆ ನಾನು. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ, ಗೋಡಂಬಿ, ಕಸಗಸಿ, ಜಾಜಿಕಾಯಿ, ಏಲಕ್ಕಿ, ಲವಂಗ. ಕಸಗಸಿ, ಜಾಜಿಕಾಯಿ, ಏಲಕ್ಕಿ, ಲವಂಗ ನಾನು ಎಲ್ಲ ಅಂದರೆ ಸ್ವೀಟ್ಗಳಿಗೆ, ಮಾದೋಲಿಗೆ ಅದು ಎಲ್ಲಕ್ಕೂ ಬರ್ತೈತೆ ಅಂತ ಹೆಚ್ಚಿಗಿನ ಕ್ವಾಂಟಿಟಿ ತೊಗೊಂಡನು. ಆಮೇಲೆ ಒಂದು ಸ್ವಲ್ಪ ಡೆಕೋರೇಷನಿಗೆ ಪುಟಾಣಿ ತೊಗೊಂಡನು. ಪುಟಾಣಿ ಗೋಡಂಬಿ ಹಾಕಿದ್ರೆ ಭಾಳ ಟೇಸ್ಟ್ ಇರ್ತೈತಿ. ಈ ಮಾದೋಲಿ ಮಾಡ್ಕೊಳಕ್ಕೆ ಕಡಲೆ ಹಿಟ್ಟು ಹುರಿಬೇಕು ಇದನ್ನು. ಒಬ್ಬೊಬ್ಬರು ಕಡಲೆಬೇಳೆನೂ ಹುರಿದು ಬೀಸಿರ್ತಾರೋ ಅದು ನಡಿತೈತಿ. ನಾನು ಕಡಲೆಬೇಳೆ ಹುರಿದಿರ್ಕಿಲ್ಲ, ಹಿಟ್ಟನ್ನು ಹುರ್ಕೊಳೋನು. ಅಂದ್ರೆ ಹಿಟ್ಟಿನ ಚಕ್ಲಿಗೆ ಅಥವಾ ಎದಕ್ಕಾದರೂ ಬರ್ತೈತೆ ಅಂತ ಹಂಗೆ ಹಿಟ್ಟು ಬೀಸಿಟ್ಕೊಂಡಿರ್ತಾನಲ್ಲ, ಅದಕ್ಕೋಸ್ಕರ ಅದನ್ನು ಕಡಲೆ ಹಿಟ್ಟು ಚಂದಾಗ ಹುರ್ಕೊಂಡು ಅದನ್ನು ಒಂದು ಬುಟ್ಟಿ ಒಳಗೆ ತೆಗೆದಿಡ್ಬೇಕು. ಆಮೇಲೆ ಗೋಧಿ ಹಿಟ್ಟ ಮತ್ತು ಅಕ್ಕಿ ಹಿಟ್ಟು ಏನಿರ್ತೈತಲ್ಲ ಅದನ್ನು ಚಂದಾಗ ಹುರ್ಕೋಬೇಕು. ಕಡಲೆ ಹಿಟ್ಟು ಒಂದು ಸ್ವಲ್ಪ ಘಮ ಬರೋ ಮಾಟ ಹುರಿದ್ರೆ ಚಲೋ ಆಗ್ತೈತಿ ಮತ್ತು ಮದ ಮದ ಆಗಂಗಿಲ್ಲ ಮಾದೇಲಿ. ಎಲ್ಲ ಹಿಟ್ಟುಗಳು ಹುರಿದ ಕಾಸ ಆಮೇಲೆ ಒಂದು ಕಡಾಯಿಗೆ ನಾನು ಏಲಕ್ಕಿ, ಲವಂಗ ಹುರ್ಕೊಂಡು, ಆಮೇಲೆ ಜಜ್ಜಿಕಾಯಿ ದಪ್ಪ ಇರೋದ್ರಿಂದ ಅದನ್ನು ಜಜ್ಜಿ ಒಂದು ಸ್ವಲ್ಪ ಪುಡಿ ಮಾಡಿ ಹುರಿದು, ಆಮೇಲೆ ಅದ್ರೊಳಗನ ಕಸಗಸಿ ಹಾಕಿ ಕಾಸ ಜಜ್ಜಿಕಾಯಿ ಮತ್ತು ಕಸಗಸಿ ಒಂದು ಪೌಡ್ರ್ ಮಾಡಿಟ್ಟಿರ್ತಾನು, ಏಲಕ್ಕಿ ಲವಂಗ ಒಂದು ಪೌಡ್ರ್ ಮಾಡಿಟ್ಟಿರ್ತಾನು. ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರ್ತೈತಿ, ನನ್ನ ಎಲ್ಲ ಸ್ವೀಟ್ ವಿಡಿಯೋ ಆ ಅಡುಗೆಗೆ ನಾನು ಹಾಕೇ ಇರ್ತೇನೆ. ಈ ರೀತಿ ಒಂದು ಸಣ್ಣ ಸಣ್ಣ ಕಾಜಿನ ಬಾಟ್ಲಿದೊಳಗೆ ಹಾಕಿಟ್ಕೊಂಡ್ರೆ ನಾವು ಏನೋ ಒಂದು ಸಜ್ಜಕ, ಹೋಳ್ಗೆ, ಹುಗ್ಗಿ ಏನೋ ಮಾಡ್ರೂ ಬರ್ತೈತಿ. ಒಂದು ಸ್ವಲ್ಪ ಟೈಟ್ ಇದ್ದ ಬಾಟ್ಲಿದೊಳಗೆ ಹಾಕಿಟ್ಕೊಂಡ್ಬಿಡಬೇಕು. ಈ ರೀತಿ ಅದನ್ನು ಪೌಡ್ರ್ ನಾನು ಮಾಡಿ ಇಟ್ಕೊಂಡು ಕಾಸ ಆಮೇಲೆ ಅದೇ ಜಾರದೊಳಗನ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡು. ಅಂದ್ರೆ ನಾನು ಹಿಟ್ಟು ಒಂದು ಬಟ್ಲ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಅರ್ಧ ಗೋಧಿ ಹಿಟ್ಟು ಎಲ್ಲ ಆಗಿರೋದ್ರಿಂದ ಒಂದು ಅರ್ಧದಷ್ಟು ನಾನು ಸಕ್ಕರೆ ಪುಡಿ ಮಾಡ್ಕೊಂಡು. ಅಷ್ಟೊತ್ತಿಗೆ ಅದು ಹಿಟ್ಟೇನು ಹುರಿದಿಟ್ಟಿರ್ತಲ್ಲ ಅದು ಆರಿತು. ಅದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ವಾಟೆದಷ್ಟು ಹಾಲು, ಒಂದು ಸ್ವಲ್ಪ ಕಾಶೆಣ್ಣೆ. ಹಾಲು ಕಾಶೆಣ್ಣೆ ಹಾಕೋದ್ರಿಂದ ಮಾದೋಲಿ ಚಲೋ ಇರ್ತೈತಿ, ಮೆತ್ತಗನು ಚಲೋ ಆಗ್ತೈತಿ. ನಾ ಈವನ್ ಗೋಧಿ ಮಾದೋಲಿ ಮಾಡೋದಕ್ಕೂ ಹಾಕಿರ್ತೇನೆ, ನನ್ನ ವಿಡಿಯೋದೊಳಗೆ ನೋಡಿರ್ಬೇಕು ನೀವು. ಹಿಟ್ಟು ಅದನ್ನೆಲ್ಲ ಒಂದು ಸ್ವಲ್ಪ ಗಟ್ಟಿಗೆ ನಾದಬೇಕು. ಕಡಲೆಬೇಳೆ ಮಾದೋಲಿ ಆಗಲಿ, ಗೋಧಿ ಮಾದೋಲಿ ಆಗಲಿ ಹಿಟ್ಟು ಗಟ್ಟಿಗೆ ನಾದಬೇಕು. ಭಾಳ ಮಿದು ಮಿದು ಮಾಡ್ರೆ ಅವು ಮೆತ್ತಗಾಗ್ತೈತಿ, ಚಪಾತಿ ಬೇಯಂಗಿಲ್ಲ. ಈ ರೀತಿ ಅವನ್ನ 8ರಿಂದ 10 ಉಳ್ಳೆ ಅದು ನಾವು. ನಾನು ಗೋಧಿ ಮಾದೋಲಿ ಮಾಡೋದ್ರಿಂದ ಇದನ್ನು ಒಂದು ಸ್ವಲ್ಪ ಕ್ವಾಂಟಿಟಿ ನಾನು ನಿಮಗೆ ಮಾಡಿ ತೋರಿಸು ಆತು. ನನಗೆ ಮಾತ್ರ ಭಾಳ ಇಷ್ಟ ಇದು ಕಡಲೆಬೇಳೆ ಮಾದೋಲಿ, ಅದಕ್ಕೋಸ್ಕರ ನಾನು ನಂಗೆ ಭಾಳ ಇಷ್ಟ ಆಗ್ತೈತಂತೆ ಮಾಡ್ಕೊತನು. ಈ ರೀತಿ ನೋಡಿರಿ, ಭಾಳ ಏನು ದೀಪಿಲ್ಲ, ಒಂದು ಸ್ವಲ್ಪ ತೆಳ್ಳಗನ ಲಟ್ಟಿಸ್ ಕಾಸ ಅವನು ಸ್ವಲ್ಪ ಬೇಯಿಸ್ಬೇಕು. ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸಿ ಅವನು ಪೂರ ಆರಾಕೆ ಬಿಡಬೇಕು. ಚಪಾತಿ ನಾವೇನು ಇವನು ಮಾಡಿರ್ತೇವಲ್ಲ, ಆರಿ ಅದನ್ನು ಸ್ವಲ್ಪ ಮುರಿದು ಕಾಸ ಅವನು ಪುಡಿ ಪುಡಿ ಮಾಡಿ ಕಾಸ ಆರಬೇಕಿದು. ನೀವು ಬಿಸಿದನ ಇರ್ತಾ ಹಾಕಿದ್ರೆ ಒಂದು ಸ್ವಲ್ಪ ಸ್ಮೆಲ್ ಬರೋ ವಾಸ ಇರ್ತೈತಿ ಮುಗ್ಗು ಮುಗ್ಗ. ಅದಕ್ಕೋಸ್ಕರ ಇದನ್ನು ಪೂರ ಆರಾಕೆ ಬಿಟ್ಟು ಕಾಸು ನಾನು ಒಂದು ಇಲ್ಲಂದ್ರೂ 2 ತಾಸರ ಬಿಟ್ನಿ. ಆಮೇಲೆ ಅದೊಂದು ಸ್ವಲ್ಪ ಬಿರುಸಾಗ್ತೈತಿ. ಆಮೇಲೆ ಸಣ್ಣ ಮಿಕ್ಸಿ ಜಾರ್ ಒಳಗೆ ಹಾಕಿ ಕಾಸ ಅದನ್ನು ಪೌಡ್ರ್ ಮಾಡ್ಕೋಬೇಕು. ನಾನು ಅದನ್ನು ಒಂದು ಸ್ವಲ್ಪ ಚಾನಿಸಿನಿ, ಒಂದು ಸ್ವಲ್ಪ ಕರ್ಗ ಕರ್ಗ ಅದು ಹೊತ್ತಿದ್ದಿತ್ತಂತ ನಾನು ಮೇಲಿಂದ ತೆಗೆದ್ರಾತಂತೆ ಕಾಸ ಈ ರೀತಿ ಚಾನಿಸಿ ಕಾಸ ಅದನ್ನು ಮಾಡೀನಿ. ಭಾಳ ಮೆತ್ತಗೆ ಸಾಫ್ಟ್ ಮತ್ತು ಕಲರು ಮಾತ್ರ ಭಾಳ ಚೆಂದಾಗಿತ್ತು. ಈ ರೀತಿ ನೋಡ್ರಿ, ಇಲ್ಲಿ ಕೈಯಾಗ ಮತ್ತು ಬಳ ಬಳ ಅಂತೆ ಹಿಂಗೆ ಬೀಳಾತಿತ್ತು. ಅದಕ್ಕೆ ನಾವು ಅಕ್ಕಿ ಹಿಟ್ಟು ಒಂದು ಸ್ವಲ್ಪ ಅದಕ್ಕೆ ಹಾಕಬೇಕು. ಆಮೇಲೆ ಇದಕ್ಕೇನು ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಬಿಟ್ಟು ನಾನು, ಅಂದ್ರೆ ನೋಡಿ ಸ್ವೀಟ್ ನೋಡಿ ಹಾಕಿರಾತಂತೆ ಕಾಸ.
ನಮ್ಮ ಮನೆಯಲ್ಲಿ ಸ್ವೀಟ್ ಕಡಿಮೆ ತಿನ್ನೋದ್ರಿಂದ ನಾನು ಸ್ವೀಟ್ ಕಡಿಮೆ ಹಾಕಿದೆನು. ನೀವು ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಅಂದ್ರೆ ಒಂದೂವರೆ ಬಟ್ಲಾನ ಹಾಕೋರಿ, ಅದು ಪರವಾಗಿಲ್ಲ, ನಡಿತೈತಿ. ಆಮೇಲೆ ಅದಕ್ಕೇನೆಲ್ಲ ಸಕ್ಕರೆ ಪುಡಿ ಹಾಕಿ ಕಲಸಿದಿಂದ ಪುಟಾಣಿ, ಗೋಡಂಬಿ, ಒಣ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ, ಕಸಕಸಿ ಪುಡಿ ಎಲ್ಲ ಹಾಕಿ ಕಾಸ ಚಂದಗ ಒಂದು ಮಿಕ್ಸ್ ಕೊಡಬೇಕು. ಈ ರೀತಿ ನೋಡ್ರಿ, ಎಲ್ಲ ಚಂದಗ ನಾವು ಕಲಿಸಿ ಹಾಕಿದ್ರೆ ಚಲೋ ಆಗ್ತೈತಿ. ಗೋಡಂಬಿ ಮತ್ತು ಎಲ್ಲ ಕುಡಿಸಿ ಈ ರೀತಿ ಕಲಸೀನಿ. ಕಲಿಸಿ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೋಬೇಕು ಇದನ್ನು. ಈ ಮಾದಲಿಗೆ ಒಂದು ಸ್ವಲ್ಪ ತುಪ್ಪ ಜಾಸ್ತಿ ಆದ್ರೆ ಟೇಸ್ಟ್ ಭಾಳ ಆಗ್ತೈತಿ. ಈ ಮಾದೋಲಿ ತುಪ್ಪ ಒಂದು ಸ್ವಲ್ಪ ಹಾಲು ಹಾಕಿ ಉಂಡ್ರಂತೂ ಸೂಪರಾಗಿರ್ತೈತಿ. ನೀವು ಇದನ್ನು ಮಾದೋಲಿ ನೀವೆಲ್ಲರೂ ಈ ಸಂಕ್ರಾಂತಿಗೆ ಮಾಡ್ಕೊಂಡು ತಿಂದು ನೋಡ್ರಿ, ಚಲೋ ಇರ್ತೈತಿ. ಮತ್ತು ಗೋಧಿ ಮಾದೋಲಿ ಮತ್ತು ಇದನ್ನು ಒಂದು ಸ್ವಲ್ಪ ಮಾಡಿರಿ ನೀವು. ಮತ್ತು ಕಡ್ಲಿಬೇಳೆ ಮಾದೋಲಿ ಇವನ್ ನೀವು ಯಾವಾಗಾದರೂ ಮಾಡ್ಕೋಬೋದು. ಇದನ್ನು ಕಡ್ಲಿ ಹಿಟ್ಟು ಮನ್ಯಾಗ ಬೀಸಿದ್ದಿತ್ತಂದ್ರೆ ಯಾವಾಗಾರು ಮಾಡ್ಕೋಬೋದು. ಈ ರೀತಿ ನೀವು ಮಾಡ್ಕೊಂಡು ತಿಂದು ನೋಡ್ರಿ, ಚಲೋ ಆಗಿರ್ತೈತಿ. ಗೋಧಿ ಮಾದೋಲಿ ಮತ್ತು ಚಟ್ನಿಗಳು, ಕರ್ಚಿಕಾಯಿದ್ದು ಎಲ್ಲ ಆಲ್ಮೋಸ್ಟ್ ವಿಡಿಯೋಗಳು ಹಿಂದೆ ಹೋದ ವರ್ಷ ಹಾಕಿದನು, ನನ್ನ ಹಿಂದಿನ ವಿಡಿಯೋದೊಳಗೆ ಅದಾವು, ನೀವೆಲ್ಲರೂ ತೆಗೆದು ನೋಡ್ರಿ. ಅದೇ ರೀತಿ ಮಾಡ್ಕೋರಿ, ಸೂಪರಾಗಿರ್ತಾವು. ಮತ್ತು ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳಂತ ತಿಳಿಸಾತೀರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾರಲ್ಲ ನಾನು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಲೈಕ್ ಮಾಡೋ ಬಟನ್ ಹೊಡೆಯೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.